ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿರೋ ನನ್ನ ತಮ್ಮನ ಮನೆಗೆ ಬಂದಿದ್ದೆ. ಇವರಿಬ್ಬರು ನನ್ನ ತಮ್ಮನ ಮಕ್ಕಳು. ಇವಳು ಸಣ್ಣ ಸೊಸೆ ಲಿಖಿತಾ, ಹಾಗೆ ಇವಳು ದೊಡ್ಡ ಸೊಸೆ ಸಂಹಿತಾ. ಇವರಿಬ್ಬರಿಗೂ ಪೆಟ್ನೇಮ್ ಕೂಡ ಇಟ್ಟಿದ್ದೀನಿ, ಅದನ್ನ ಕೊನೆಯದಾಗಿ ಹೇಳ್ತೀನಿ. ಇವರು ನಮ್ಮ ಅಜ್ಜಿ. ಇವ್ರಿಗೆ ಸಣ್ಣವರಿದ್ದಾಗಿಂದ ನಾವೆಲ್ಲರೂ ಅಮ್ಮ ಅಂತಲೇ ಕರಿತೀವಿ. ಬೆಂಗಳೂರಿಗೆ ಬಂದು ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂದರೆ ಬಿಸಿ ಬಿಸಿಯಾಗಿರುವಂತಹ ಟೊಮಟೊ ಬಾತನ್ನು ಮಾಡಿಕೊಡ್ತಾ ಇದ್ದೀನಿ. ತೆಂಗಿನ ಹಾಲು ಒಂದು ರೆಡಿ ಇತ್ತು ಅಂತಂದರೆ ಐದರಿಂದ ಹತ್ತು ನಿಮಿಷದಲ್ಲಿ ಟೊಮಟೊ ಬಾತು ರೆಡಿ ಅಂತಲೇ ಹೇಳ್ಬೋದು. ಇವಾಗ ನಾನಿವತ್ತು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ತೆಂಗಿನ ಹಾಲನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಟೊಮೊಟೊ ಹಣ್ಣನ್ನು, ಹಾಗೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಯಾಲಕ್ಕಿ, ಖಾರದ ಪುಡಿ, ಬೆಳ್ಳುಳ್ಳಿ, ಗೋಡಂಬಿ ಇಷ್ಟಿತ್ತು ಅಂತಂದರೆ ರುಚಿ ರುಚಿಯಾಗಿರುವ ಟೊಮೊಟೊ ಬಾತು ರೆಡಿ ಆಯಿತು ಅಂತಲೇ ಅರ್ಥ. ಕುಕ್ಕರಲ್ಲಿ ಕೂಡ ಇದನ್ನು ಮಾಡ್ಕೊಬೋದು. ಒಂದು ಎರಡು ಮೂರು ವಿಜಿಲ್ಗೆ ಒಂದು ಐದು ನಿಮಿಷದಲ್ಲೇ ಇದು ಆಗೋಗ್ಬಿಡುತ್ತೆ ಟೊಮೊಟೊ ಬಾತು. ಇವಾಗ ಒಂದು ಪಾತ್ರೆಯಲ್ಲಿ ನಾನು ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಕಾದ ಆದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಸಾಸಿವೆ ಮತ್ತು ಹಿಂಗನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದ್ರ ಜೊತೆಗೇ ಗೋಡಂಬಿಯನ್ನು ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳುವಂಥದ್ದು. ಅದಾದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯನ್ನು ಹಾಕಿ ಒಗ್ಗರಣೆಗೆ ಕೊಡುವಂಥದ್ದು. ಈ ಟೊಮೊಟೊ ಬಾತ್ ಇದೆ ಅಲ್ವಾ, ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಆಗಿರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗಿರುವಂಥದ್ದಾಗಿರ್ಬೋದು, ಮಕ್ಳಿಗೆ ಬಾಕ್ಸ್ ಕಟ್ಲಿಕ್ಕಾಗಿರ್ಬೋದು, ತುಂಬ ರುಚಿಯಾಗಿರುತ್ತೆ. ತೆಂಗಿನ ಹಾಲು ಹಾಕಿ ಮಾಡಿರ್ತೀವಲ್ವ, ತುಂಬ ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಎಲ್ಲರೂ ಕೂಡ ಬೇಕು, ಇನ್ನೂ ಸ್ವಲ್ಪ ಬೇಕು ಅಂತೇಳಿ ಕೇಳಿ ಕೇಳಿ ನೀಡ್ಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಅನ್ನುವಂಥದ್ದು. ನೋಡಿ, ಇವಾಗ ಗೋಡಂಬಿ ಮತ್ತು ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿದ್ದೀನಿ. ಅದಾದ ನಂತರ ಅರ್ಧ ಕೆ ಜಿ ಟೊಮೊಟೊವನ್ನು, ಅಂದರೆ ಕೆಂಪು ಹಣ್ಣಾಗಿರುವಂತಹ ಟೊಮೊಟೊವನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಈ ಟೊಮೊಟೊ ಬೇಯಬೇಕು ಅಂದರೆ ಅದ್ರ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲವನ್ನು ಉದುರಿಸಿ ಮುಚ್ಚಿಟ್ವಿ ಅಂದರೆ ಒಂದೆರಡು ನಿಮಿಷಕ್ಕೆ ಅದು ಮೆತ್ತಗೆ ಬೆಂದಿರುತ್ತೆ. ಇದನ್ನು ನಾನು ಪಲಾವ್ ಮಾಡಬೇಕಾದ್ರೂ ಕೂಡ ಹೇಳಿದ್ದೆ, ಈ ಮೆಥಡ್ ನಾನು ಯೂಸ್ ಮಾಡ್ತೀನಿ ಅಂತೇಳಿ. ಇವಾಗ ಬೆಲ್ಲವನ್ನು ಸ್ವಲ್ಪ ಉದುರಿಸ್ಬಿಟ್ಟು ಎರಡು ನಿಮಿಷ ಇದನ್ನು ಮುಚ್ಚಿಡ್ತೀನಿ. ಅಷ್ಟೊತ್ತಿಗೆ ಟೊಮೊಟೊ ಬೆಂದಿರುತ್ತೆ. ತದನಂತರ ಇದಕ್ಕೆ ನಾನು ಅಕ್ಕಿ ಖಾರದ ಪುಡಿಯನ್ನು ಮತ್ತು ಅರ್ಶಿನ ಪುಡಿಯನ್ನು, ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಶುಂಠಿಯನ್ನು, ಕೊತ್ತಂಬರಿ ಸೊಪ್ಪನ್ನು ಮತ್ತು ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಕೊನೆಯದಾಗಿ ತೆಂಗಿನ ಹಾಲನ್ನು ಹಾಕ್ಕೊಳ್ತೀನಿ. ಈ ತೆಂಗಿನ ಕಾಯಿಯಿಂದ ಆಗಿರ್ಬೋದು ಅಥವಾ ತೆಂಗಿನ ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ತೆಂಗಿನ ಹಾಲು ಆಗಿರ್ಬೋದು, ತುಂಬ ಉಪಯೋಗಗಳಿಂದ ಕೂಡಿದೆ. ಹಾಗಾಗಿ ಪ್ರತಿನಿತ್ಯ ನಾವು ಅಡುಗೆಯಲ್ಲಿ ಬಳಸ್ತೀವಿ. ಟೇಸ್ಟ್ ಒಂದು ರೀಸನ್ ಆಯಿತು ಅಂದರೆ ಇನ್ನೊಂದು ಆರೋಗ್ಯಕ್ಕೆ ತುಂಬ ಉಪಯೋಗ ಇದೆ ಅನ್ನುವಂಥದ್ದು. ಮ್ಯಾಗ್ನೀಷಿಯಮು, ಖನಿಜಾಂಶ, ವಿಟಮಿನ್ ಸಿ ಹೇರಳವಾಗಿ ನಮ್ಗೆ ಇದರಲ್ಲಿ ಸಿಗುತ್ತೆ. ಮೂಳೆಗಳ ಸವೆತವನ್ನು ಇದು ತಡೆಗಟ್ಟುತ್ತೆ, ಹಾಗೆ ರಕ್ತಹೀನತೆಯಿಂದ ಇದು ದೂರ ಮಾಡುತ್ತೆ ಅಂತೇಳಿ ಹೇಳುವಂಥದ್ದು. ಹಾಗಾಗಿಯೇ ಅಡುಗೆ ಮನೆಯಲ್ಲಿ ನಾವು ಕೊಬ್ಬರಿಯನ್ನು ಅತಿ ಹೆಚ್ಚಾಗಿ ಬಳಸ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಇದು ಗುಡ್ ಕೊಲೆಸ್ಟ್ರಾಲ್ ಅಂತಲೂ ಕೂಡ ಹೇಳ್ತೀವಿ ತುಪ್ಪವನ್ನು ಮತ್ತು ಕೊಬ್ಬರಿಯ ಎಣ್ಣೆಯನ್ನು. ಹಾಗಾಗಿ ಡಾಕ್ಟ್ರುಗಳು ಕೂಡ ಇತ್ತೀಚೆಗೆ ಹೇಳ್ತಾರೆ, ಒಂದೇ ರೀತಿಯ ಎಣ್ಣೆಯನ್ನು ಅಡುಗೆ ಮನೇಲಿ ಬಳಸಬೇಡಿ, ಪ್ರತಿ ಎರಡು ತಿಂಗಳಿಗೆ ಒಂದ್ಸರಿ ಅಡುಗೆ ಎಣ್ಣೆಯನ್ನು ಚೇಂಜ್ ಮಾಡಿ. ಶೇಂಗದ್ದಾಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಹಾಗೆ ಸೂರ್ಯಕಾಂತಿದಾಗಿರ್ಬೋದು, ಈ ರೀತಿ ಚೇಂಜ್ ಮಾಡ್ತಾ ಬನ್ನಿ, ನಿಮ್ಮ ಹಾರ್ಟಿಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಆ ಮೆಥಡಲ್ಲೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ಒಂದು ಕುದಿ ಕುದೀತು ಅಂತಂದರೆ ಟೊಮಟೊ ಬಾತು ರೆಡಿ ಆಯಿತು ಅಂತ ಅರ್ಥ. ಇವತ್ತು ಟೊಮಟೊ ಬಾತಿನ ಜೊತೆಗೆ ನಾನು ಗೆಣಸಿನ ಶಾವಿಗೆ ಅನ್ನ ಕೂಡ ಮಾಡಿದ್ದೆ ಸ್ವೀಟು, ಅದು ಕೂಡ ತುಂಬ ಚೆನ್ನಾಗಿತ್ತು. ನಮ್ಮ ಸೊಸೆಯರು ಆ ಒಂದು ಟೊಮಟೊ ಬಾತನ್ನು ಕೂಡ ಇಷ್ಟಪಟ್ಟು ತಿಂದರು, ಅದರ ಜೊತೆಗೆ ಈ ಒಂದು ಗೆಣಸಿನ ಶಾವಿಗೆಯನ್ನು ಕೂಡ ಇಷ್ಟಪಟ್ಟು ತಿಂದರು. ಇವಳಿಗೆ ನಾನು ಪಾಪು ಅಂತ ಕರಿತೀನಿ, ಇವಳು ಪಾಪು ಥರನೇ ತುಂಬ ಸಣ್ಣೋಳು ಅನ್ನೋ ಕಾರಣಕ್ಕೆ. ಇನ್ನೊಂದು ಸೊಸೆಗೆ ನಾನು ಸುಂದ್ರಿ ಅಂತ ಕರಿತೀನಿ, ತುಂಬ ಸುಂದರವಾಗಿದ್ದಾಳೆ ಅನ್ನೋ ಕಾರಣಕ್ಕಾಗಿ. ನಿಮ್ಮನೇಲೂ ಕೂಡ ಟೊಮಟೊ ಬಾತನ್ನು ಮಾಡ್ತೀರಲ್ವ? ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ನನಗೆ. ಧನ್ಯವಾದ.